ದೊಡ್ಡವರು
ಏನು ನಾವು ಹೇಳೋದು?
ಸ್ವಲ್ಪ ಒಂದು ಒಂದು ರೆಕಾರ್ಡ್ ಹಾಕಬೇಕು. ಬರ್ತೀನಿ, ಆಮೇಲೆ ಸಿಗ್ತೀನಿ.
ನಮಸ್ಕಾರ, ನಾಡಿನ ಜನರಿಗೆ ಎಲ್ಲರಿಗೂ ನಮಸ್ಕಾರ. ಏಳನೇ ದಿವಸದಲ್ಲಿ ಕಾಲಿಟ್ಟಿದ್ದೀವಿ. ಯಾವುದೂ ಉತ್ತರ ಕೊಡ್ತೇನೆ ಅಂತೇಳಿ ಕೊಡಲಿಲ್ಲ ಅಂದರೆ ಅವರ ಗಡುವು ಇತ್ತಲ್ಲ ಐದು ದಿವಸ, ಐದು ದಿವಸ ಇವತ್ತಿಗೆ ಮುಗ್ದಿದೆ. ನಾವು ಇವತ್ತಿಂದ ಉಪವಾಸ ಸತ್ಯಾಗ್ರಹ ಕೂರಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಮೊನ್ನೆಯಿಂದ ಹೇಳ್ತಾ ಇದ್ದೀವಿ. ಆದರೆ ಪುತ್ತೂರು ತಾಲೂಕು ಶಾಸಕರಾದ ಶ್ರೀಮಾನ್ ಅಶೋಕ್ ರೈ ಅವರು ನಿನ್ನೆ ಬಂದು ಭರವಸೆ ಕೊಟ್ಟಿದ್ದಾರೆ, ನನ್ನ ತಾಲೂಕಿನಲ್ಲಿ ಬಂದು ಕೂತಿದ್ದೀರಾ, ನಾನು ಇದಕ್ಕೆ ಒಂದು ಪರಿಹಾರ ನೀಡ್ತೇನೆ, ಅಧಿಕಾರನ ಕರೆದು ವಿಮರ್ಶೆ ಮಾಡಿ ಅದಕ್ಕೆ ನಿಮಗೆ ಒಂದು ಪರಿಹಾರ ಕೊಟ್ಟು ಇದು ಮಾಡ್ತೇನೆ, ನೀವು ತಾಲೂ ಉಪವಾಸ ಸತ್ಯಾಗ್ರಹ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಆ ಇದರ ನಿಟ್ಟಿನಲ್ಲಿ ನ್ಯಾಯಕ್ಕಾಗಿ, ನ್ಯಾಯದ ಬೇಡಿಕೆಗಾಗಿ ಏನು ತಪ್ಪಿಸೋದು ವಿರುದ್ಧ ಕ್ರಮ ತಗೊಳ್ಬೇಕು, ಅದಕ್ಕೆಲ್ಲ ನಾನು ತಗೊಳ್ತೇನೆ, ಮಾಡ್ತೇನೆ, ನೀವು ಉಪವಾಸ ಸತ್ಯಾಗ್ರಹ ಕೂರೋದು ಬೇಡ ಅಂತ ಹೇಳಿದ್ದಾರೆ. ಹಾಗೆ ಅವರಿಗೆ ಅವರ ಒಂದು ಮಾತಿಗೆ ಹೋಗೊಟ್ಟು ಉಪವಾಸ ಸತ್ಯಾಗ್ರಹವನ್ನು ಬಿಟ್ಟು ಧರಣಿ ಮುಂದುವರಿಸ್ತಾನೆ ಇದ್ದೇವೆ. ಧರಣಿ ಕೈ ಬಿಡಬೇಕಂದ್ರೆ ನಮಗೆ ಕರೆಕ್ಟಾಗಿ ನ್ಯಾಯ ಸಿಗಬೇಕು, ನ್ಯಾಯ ರೀತಿಯಲ್ಲಿ ನ್ಯಾಯ ಸಿಗಬೇಕು. ಅನ್ಯಾಯ ಮಾಡಿದ್ದಾರೆ, ಮೇಲ್ನೋಟದಲ್ಲೆಲ್ಲ ಗೊತ್ತಾಗ್ತದೆ ಅಂತ ಎ ಸಿ ಅವರಿಗೆ ಹೇಳಿದೆ ನಾನು, ಎ ಸಿ ಅವರ ಹತ್ರನೇ ಕೇಳಿದ್ದೇನೆ. ಮೇಲ್ನೋಟದಲ್ಲೇ ಎರಡೂ ಅಡ್ರೆಸ್ಸು ನೋಡುವಾಗಲೇ ಗೊತ್ತಾಗ್ತದೆ ತಪ್ಪು ಆಗಿದೆಯೋ ಆಗಿಲ್ವೋ ಅಂತೇಳಿ. ಆದರೂ ಅವ್ರು ಹೇಳ್ತಾರೆ ಎಂಕ್ವೈರಿ ಮಾಡಬೇಕು, ಎಂಕ್ವೈರಿ ಮಾಡಬೇಕು. ಎಂಕ್ವೈರಿಗೆ ಎಲ್ಲಿ ದುಬೈಗೆ ಹೋಗಿ ಬರ್ತಾರಾ, ಪಾಕಿಸ್ತಾನಿಗೆ ಹೋಗಿ ಬರ್ತಾರಾ, ಇನ್ನೊಂದು ಕಡೆ ಹೋಗಿ ಬರ್ತಾರಾ ಗೊತ್ತಿಲ್ಲ. ಆದರೆ ಅವರ ಗಡುವು ಇವತ್ತಿಗೆ ಮುಗ್ದಿದೆ. ಅವರೇ ಹೇಳಿದ, ಅವರ ಬಾಯಲ್ಲೇ ಹೇಳಿದ್ದಾರೆ ಮೊನ್ನೆ, ಅದೊಂದೇ ಉತ್ತರ ಕೊಟ್ಟದ್ದು. ನಾನು ವಿಚಾರಣೆಗೆ ಹಾಕಿದ್ದೇನೆ, ವಿಚಾರಣೆ ಅಂಥದ್ದು ಇದೆ, ವಿಚಾರಣೆ ಬಂದ ಕೂಡಲೇ ನಾನು ಕ್ರಮ ಕೈಗೊಳ್ತೇನೆ, ಇನ್ನೂ ಮೂರು ನಾಲ್ಕು ದಿವಸ ಉಂಟಂತ ಅವರ ಎ ಸಿ ಅವರ ಬಾಯಲ್ಲೇ ಹೇಳಿದ್ದು, ನಾನು ಹೇಳಿದ್ದಲ್ಲ, ಅವರ ಬಾಯಲ್ಲೇ ಹೇಳಿದ್ದು. ನಮ್ಮ ಪ ಅದ್ರ ಸಹ ಪತ್ರ ಕೊಟ್ಟಿದ್ದು, ಅದಕ್ಕೆ ಉತ್ತರ ಸಿಗಲಿಲ್ಲ, ಬೇರೆ ಕೇಳಿದ್ದಕ್ಕೆ ಉತ್ತರ ಸಿಗಲಿಲ್ಲ, ಇದೊಂದು ಉತ್ತರ ಕೊಟ್ಟಿದ್ದಾರೆ, ನಾಲ್ಕೈದು ದಿನ ಉಂಟು, ಅದರೊಳಗೆ ನಾನು ಇತ್ಯರ್ಥ ಮಾಡ್ತೇನೆ. ಅವರ ಎ ಸಿ ಅವರು ಹೇಳಿದ ರೀತಿಯಲ್ಲೇ ಹೇಳಿ ಎ ಸಿ ಅವರ ಬಾಯಲ್ಲಿ ಬಂದ ಈ ಮೂರು ನಾಲ್ಕು ದಿವಸ ಅವಧಿ ಇವತ್ತಿಗೆ ಮುಗ್ದಿದೆ. ನಾವು ಇವತ್ತಿಂದ ನಾಳೆಯಿಂದ ಏನು ಉಪವಾಸ ಸತ್ಯಾಗ್ರಹ ಮಾಡಬೇಕಂತ ಇದ್ದದ್ದು. ಆದರೆ ಬಡವರ ಬಂಧು ಆದ ಶ್ರೀಮಾನ್ ಅಶೋಕ್ ರೈ ಅವರವರು ಬಂದು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡೋದು ಬೇಡ, ಒಂದು ದಿವಸ ಕಾಲಾವಕಾಶ ಕೊಡಿ, ನಾಳೆ ನಾನು ಬರ್ತೇನೆ, ಅಧಿಕಾರಿಗಳನ್ನು ಕರಿತೇನೆ, ನಾನು ನಿಮಗೆ ಏನು ತಪ್ಪಾಗಿ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ಒಂದು ಒಪ್ಪಿಗೆ ಮೇರೆಗೆ ಉಪವಾಸ ಸತ್ಯಾಗ್ರಹ ಕೈಬಿಟ್ಟು ಧರಣಿಯನ್ನು ಮುಂದುವರಿಸ್ಕೊಂಡು ಕೂತಿದ್ದೇವೆ. ನ್ಯಾಯ ಸಿಗುವವರೆಗೂ ನ್ಯಾಯಕ್ಕಾಗಿ ನ್ಯಾಯದ ಪರ ಧರಣಿ ಮಾಡ್ಕೊತಾ ಇಲ್ಲಿ ಕೂತಿದ್ದೇವೆ. ನಿಮಗೆ ನ್ಯಾಯ ಸಿಗಬೇಕು. ಎ ಸಿ ಅವರು ಹೇಳಿದಾರಲ್ಲ ಮೂರು ನಾಲ್ಕು ದಿವಸ ಅವ್ರದ್ದು ಮುಗೀತು, ಕಾಲ ಮುಗೀತು. ಇವತ್ತು ಅವರೇ ಬರಬೇಕು, ನಾವಾಗಿ ಅಲ್ಲಿ ಹೋಗೋದಿಲ್ಲ, ಅವರಾಗಿ ಬಂದು ಹೇಳ್ಬೇಕು ಏನು ಮಾಡಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅಂತೇಳಿ.
ಕಡಬ ತಹಸೀಲ್ದಾರ್.
ಕಡಬ ತಹಸೀಲ್ ಬಂದಿದ್ದಾರಾ? ಹಾಂ, ಅವರು ಬಂದಿದ್ದಾರಂತೆ, ಬರಲಿ, ಅವರು ಸಹ ಬರಲಿ, ಮುಂದೆ ಬಂದು ಹೇಳಲಿ. ನಾನು ಯಾರ ಆದೇಶದ ಮೇರೆಗೆ ಮಾಡಿದ್ದೇನೆ, ಯಾರ ಒಪ್ಪಿಗೆ ಮೇಲೆ ಮಾಡಿದ್ದೇನೆ, ಇಲ್ಲ ಯಾರು ಹಿಂದೆ ಹಣದ ಆಮಿಷ ಒಡ್ಡಿದ್ದಾರೆ, ಪ್ರತಿಯೊಂದು ಸಾರ್ವಜನಿಕವಾಗಿ ಹೇಳಬೇಕು. ನೀವು ಒಳಗೆ ನಾಲ್ಕು ಗೋಡೆ ಮಧ್ಯೆ ಬಂದು ಕರೆದು ಮಾತಾಡಲಿಕ್ಕೆ ಆದರೆ ನಾವು ಯಾರೂ ಇಲ್ಲ. ಮೊನ್ನೆಯಿಂದನೇ ಹೇಳ್ತಾನೆ ಇದ್ದೇನೆ, ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡೋ ವಿಷಯ ವಿವರವೇ ಇಲ್ಲ. ಇಲ್ಲಿ ಮುಂದೆ ಹೇಗೆ ನಿಮ್ಮ ಏನು ನಮ್ಮ ತಾಲೂಕು ಆಡಳಿತ ಸೌಧ ಪುತ್ತೂರು ಅದರ ಕಾಂಪೌಂಡಿನ ಒಳಗೆ ಸಹ ಕೂರ್ಲಿಕ್ಕೆ ನಿಮಗೆ ಇಟ್ಟಿಲ್ಲ, ನಾವು ಬ ದಾರಿ ಬದಿಯಲ್ಲಿ ಕೂತಿದ್ದೇವೆ. ಅದೇ ರೀತಿ ನೀವು ಹೇಗೆ ನಮ್ಮನ್ನು ಅಲ್ಲಿ ಕೂರ್ಲಿಕ್ಕೆ ಬಿಡದೆ ಬೆ ಹೊರಗೆ ಹಾಕಿ ಕೂರಿಸಿದ್ದೀರೋ ಅದೇ ರೀತಿ ಹೊರಗೆ ಬಂದೇ ಮಾತಾಡಬೇಕು. ನಿಮ್ಮ ನಾಲ್ಕು ಗೋಡೆ ಮಧ್ಯದಲ್ಲಿ ಬಂದು ನಾವು ಮಾತಾಡಲಿಕ್ಕೆ ರೆಡಿ ಇಲ್ಲ. ನಮಗೆ ಏನು ಉತ್ತರ ಸಿಕ್ಕಿದರೂ ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಾಗಲಿ, ನೀವು ಮಾಡಿದ ಗಣಂದಾರಿಕ ಕಾರ್ಯಗಳು ಪ್ರತಿ ನಾಗರಿಕರು ಸಾರ್ವಜನಿಕರು ಊರಿನವರಿಗೆ ಗೊತ್ತಾಗಲಿ. ಹೊರಗೆ ಬಂದು ಮಾತಾಡಿ, ನ್ಯಾಯ ಕೊಡಿ, ನ್ಯಾಯಯುತವಾದ ನ್ಯಾಯ ಕೊಡಿ. ಮತ್ತು ನಿಮ್ಮ ಟೊಲ್ಲು ಇದಕ್ಕೆಲ್ಲ ನಾವು ಕೇಳಲಿಕ್ಕಿಲ್ಲ, ನಾವು ಒಳ್ಳೆಯ ಉತ್ತರ ಬೇಕು. ಹಾಗೆ ನಮ್ಮ ಶಾಸಕರಾದರು ಬರ್ತಾರೆ, ಅವರು ಸಹ ನ್ಯಾಯ ಕೊಡಿಸ್ತೇನೆ, ನೀವು ಉಪವಾಸ ಸತ್ಯಾಗ್ರಹ ಮಾಡೋದು ಬೇಡ ಅಂತೇಳಿದರೆ ಅವರ ಒಂದು ಮಾತಿಗೆ ಓ ಕೊಟ್ಟು ಅವರಿಗೊಂದು ಬೆಲೆ ಕೊಟ್ಟು ಉಪವಾಸ ಸತ್ಯಾಗ್ರಹ ಬಿಟ್ಟು ಧರಣಿ ಮುಂದುವರಿಸ್ಕೊಂಡು ನಮಗೆ ನ್ಯಾಯ ಸಿಗುವವರೆಗೂ ಇಲ್ಲಿ ನಾವು ಕೂತಿದ್ದೇವೆ. ಬೆಳಗ್ಗೆ ಚಹಾ ತಿಂಡಿ ಯಾರು ತಂದು ಕೊಟ್ಟರು, ತಿಂದಿದ್ದೇವೆ. ಅಂದರೆ ಇವತ್ತು ಉಪವಾಸ ಅಲ್ಲಲ್ಲ ಅದು. ಮತ್ತು ಶಾಸಕರು ಹೇಳಿದರು ಬೇಡ ಅದನ್ನೆಲ್ಲ ಮಾಡಬೇಡಿ, ನನ್ನ ತಾಲೂಕಿಗೆ ಬಂದುಬಿಟ್ಟು ನನ್ನ ತಾಲೂಕು ಒಳಗೆ ಇದೆಲ್ಲ ಆದರೆ ನನಗೆ ಇದಾಗ್ತದೆ, ಬೇಡ, ನಾನು ಅದರ ಏನು ವಿಮರ್ಶೆ ಮಾಡಲಿಕ್ಕೆ ನಾಳೆ ಬರ್ತೇನೆ ಅಂತೇಳಿ ಒಂದು ಭರವಸೆ ಕೊಟ್ಟು ಎಲ್ಲರಿಗೂ ಹೇಳಿ ಹೋಗಿದ್ದಾರೆ. ಮತ್ತು ನಿನ್ನೆ ಸಹ ಅವರ ಇದರಿಂದಲೇ ಊಟ ಎಲ್ಲ ತರಿಸಿ ಕೊಟ್ಟಿದ್ದಾರೆ. ಊಟ ನಿನ್ನೆ ಮಾಡಿದ್ದೇವೆ. ರಾತ್ರಿ ಸಹ ಬೇರೊಬ್ಬರು ರಾಬರ್ಟ್ ಅಂತೇಳಿ ಅವರ ಮನೆಯಿಂದ ಡೈಲಿ ಪ್ರತಿ ದಿವಸವೂ ಅವರ ಮನೆಯಿಂದ ಊಟ ಬರ್ತದೆ ರಾತ್ರಿಗೆ, ಅವರು ಅವರು ಕಡೆಯಿಂದ ಊಟ ಬರ್ತದೆ. ಹಾಗೆ ನಮ್ಮ ಡ್ರೈವಿಂಗ್ ಸ್ಕೂಲ್ ಆದ ಡ್ರೈವಿಂಗ್ ಸ್ಕೂಲ್ನವರು, ಅವರ ಹೆಸರು ಗೊತ್ತುಂಟಾ? ಇಲ್ಲಿ ಪಕ್ಕದ ಡ್ರೈವಿಂಗ್ ಸ್ಕೂಲ್ ಉಂಟು, ಅವರು ಸಹ ಪ್ರತಿ ದಿವಸ ಮಧ್ಯಾಹ್ನಕ್ಕೆ ಇಲ್ಲ ಸಂಜೆಗೆ ಊಟಕ್ಕೆ ಅವರು ಸಹ ಏರ್ಪಾಡು ಮಾಡ್ತಾರೆ. ಹಾಗೆ ಚಹಾ ಅಂಗಡಿಯವರಿದ್ದಾರೆ, ಅವರು ಸಹ ಒಂದೆರಡು ದಿವಸ ಚಹಾ ತಿಂಡಿ ಊಟ ಕೊಟ್ಟಿದ್ದಾರೆ. ಕೆಲವರು ಹೀಗೆ ಬಂದವರೆಲ್ಲ ಊಟ ತಿಂಡಿ ತಂದು ಕೊಡಿಸ್ತಾ ಇದ್ದಾರೆ, ತಿಂತಾ ಇದ್ದೇವೆ. ಅದೇ ಇವತ್ತೊಂದು ದಿನ ಕೊನೆ, ಮತ್ತು ನಾಳೆಯಿಂದ ಉಪವಾಸ ಮಾಡೋದು ಅಂತ ಇದ್ದದನ್ನು ಕೈ ಬಿಟ್ಟಿದ್ದೇವೆ. ಯಾಕಂತ ಹೇಳಿದರೆ ಶಾಸಕರಾದ ಶ್ರೀಮನ್ ಅಶೋಕ್ ರೈ ಅವರು ಹೇಳಿದ್ದಾರೆ, ಇವತ್ತೊಂದು ದಿನ ಕಾಲಾವಕಾಶ ಕೊಡಿ, ನಾನು ಇದರ ಬಗ್ಗೆ ವಿಮರ್ಶೆ ಮಾಡಿ ಎಲ್ಲ ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಹಾಗೆ ಅವರ ಒಂದು ಮಾತಿಗೆ ಓಗೊಟ್ಟು ಉಪವಾಸ ಸತ್ಯಾಗ್ರಹ ಸತ್ಯಾಗ್ರಹವನ್ನು ಕೈಬಿಟ್ಟು ಧರಣಿ ಮುಂದುವರಿಸ್ಕೊಂಡಿದ್ದೇವೆ. ಇವತ್ತು ಮಧ್ಯಾಹ್ನ ಇಲ್ಲ ಸಂಜೆ ಒಳಗೆ ಯಾವುದು ಇತ್ಯರ್ಥ ಆಗ್ತದೆ ಗೊತ್ತಾಗ್ತದೆ. ಗೊತ್ತಿಲ್ಲದಿದ್ದರೆ ಮತ್ತು ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಮುಂದು ಮುಂದುವರ್ಸೋದೆ, ಅದರಲ್ಲೇನು ಎರಡು ಮಾತೇನಿಲ್ಲ. ಮತ್ತು ಯಾವುದೇ ಒಂದು ಹೆಚ್ಚು ಕಮ್ಮಿ ಆದರೂ, ಯಾಕಂದರೆ ಇದಕ್ಕೆ ಮುಂಚೆನೇ ನಾನು ಲಿಖಿತವಾಗಿ ಎ ಸಿ ಅವರಿಗೆ ಬರೆದು ಕೊಟ್ಟಿದ್ದೆ, ಕೊಟ್ಟಿಗೆ ಬ ಕೊಟ್ಟೆ ಕೂತದ್ದು. ಅವರು ಹೇಳಿದರು, ನೀವು ನಮಗೆ ಯಾವುದು ವಿಷಯ ತಿಳಿಸದೆ ಬಂದು ಯಾವುದು ವಿಷಯ ನಮಗೆ ತಿಳಿಸದೆ ಏಕಾಏಕಿ ಬಂದು ಧರಣಿ ಕೂತಿದ್ದೀರಾ? ಹಾಂ, ನಿಮ್ಮನ್ನು ಕರೆದ್ರೆ ಮಾತಾಡಲಿಕ್ಕೆ ಬರೋದಿಲ್ಲ, ಹಾಂ, ಏನು ಅಂತ ಕೇಳು ಅಂತೇಳಿ ಕೇಳಿದರೆ ನೀವು ಬರೋ ಬರೋದಿಲ್ಲ. ಯಾಕೆ ಸ್ವಾಮಿ? ನಾನು ಲಿಖಿತವಾಗಿ ಒಂದು ತಿಂಗಳು ಕಾಲಾವಕಾಶ ಕೊಟ್ಟು ಕೊಟ್ಟು ಒಂದು ತಿಂಗಳು ಕಾಲಾವಕಾಶ ಕೊಟ್ಟು ಪತ್ರದಲ್ಲಿ ಬರೆದು ಕೊಟ್ಟಿರೋದು ನೋಡಿ ಸ್ವಾಮಿ, ಒಂದು ವರ್ಷ ಒಂದು ತಿಂಗಳು ಒಂಬತ್ತು ದಿವಸ ಆಗಿದೆ ಮನೆ ಒಡೆದಾಕಿ. ಹಾಂ, ವೃದ್ಧರು ಬೀದಿಯಲ್ಲಿದ್ದಾರೆ, ಮಲಗಲಿಕ್ಕೆ ಜಾಗ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಕರೆಂಟಿನ ಬೆಳ ವ್ಯವಸ್ಥೆ ಇಲ್ಲ. ಹಾಂ, ಇದಕ್ಕೆ ಏನೂ ಮಾಡಿಲ್ಲಲ್ಲ. ಪ್ರತಿಯೊಂದು ಕಡೆಗೂ ಗ್ರಾಮ ಪಂಚಾಯತಿಂದ ಹಿಡಿದು ತಾಲೂಕು ತಾಲೂಕಿಗೆ, ಜಿಲ್ಲಾಧಿಕಾರಿಗೆ ಪ್ರತಿಯೊಬ್ಬರಿಗೂ ಮನವಿ ಮಾಡಿ ಬರೆದು ಹಾಕಿದ್ದೀವಿ, ಯಾರೂ ಉತ್ತರ ಕೊಡಲಿಲ್ಲ. ಹಾಂ, ಒಂದು ವರ್ಷ ಒಂದು ತಿಂಗಳು ಒಂಬತ್ತು ದಿವಸ ಆಗಿದೆ, ಆದರೂ ನಿಮಗೆ ಇನ್ನೂ ಒಂದು ತಿಂಗಳು ಕಾಲಾವಕಾಶ ಕೊಡ್ತಾ ಇದ್ದೇನೆ. ಈ ಥರ ಏನು ಪರಿಶೀಲನೆ ಮಾಡಿ ಒಂದು ಉತ್ತರ ಕೊಡಿ ಅಂತೇಳಿ ಲಿಖಿತವಾಗಿ ಬರೆದು ಕೊಟ್ಟು ನೀವು ಸಹ ಅದಕ್ಕೆ ಹಿಂಬಾರ ಕೊಟ್ಟಿದ್ದೀರಾ, ಅದು ಸಹ ಪತ್ರ ನಂತರ ಇದೆ. ಹಾಂ, ಅದು ಬಂದು ಅದಕ್ಕೂ ನಿಮಗೆ ಒಂದು ತಿಂಗಳು ಕಾಲಾವಕಾಶ ಕೊಟ್ಟು ಪತ್ರ ಕೊಟ್ಟು ನಿಮ್ಮ ಹಿಂಬಾರ ತಗೊಂಡು ಒಂದು ತಿಂಗಳು ಕಾದರೂ ನಿಮ್ಮ ಉತ್ತರ ಸಿಗೋದಕ್ಕೆ ನಾವು ಬಂದು ಇಲ್ಲಿ ಕೂತಿರೋದು. ಮತ್ತೆ ಹೇಳ್ತೀರಾ ನನಗೆ ವಿಷಯ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ, ನೀವು ಕರೆದ್ರೆ ಮಾತಾಡಲಿಕ್ಕೆ ಬರೋದು. ಹಾಗಾದರೆ ನಾನು ಕೊಟ್ಟದ್ದು ಎ ಸಿ ಆಫೀ ಎ ಸಿ ಕಚೇರಿಯ ಆ ಕಚೇರಿಗೆ ನಾನು ಪತ್ರ ಕೊಟ್ಟದ, ಇಲ್ಲ ಬೋಂಡ ಕಟ್ಟಲಿಕ್ಕೆ ಕೊಟ್ಟ ಹೋಟ್ಲಿಗೆ ತೊಗೊಂಡೆ ಕೊಟ್ಟದ? ಹಾಗಾದರೆ ಬೋಂಡ ಕಟ್ಟ ಹೋಟ್ಲ ಇದು, ಇಲ್ಲ ಎ ಸಿ ಕಚೇರಿಯಾ? ಉತ್ತರ ಕೊಡಿ, ನ್ಯಾಯಯುತ ಉತ್ತರ ಕೊಡಿ, ಬನ್ನಿ. ನೀವು ಖಾಲಿ ಅಲ್ಲಿ ಕಂಪ್ಯೂಟರ್ ಮುಂದೆ ಕೂತು ಖಾಲಿ ಟೈಪ್ ಮಾಡಿ ಖಾಲಿ ಪೇಪರ್ ತಂದು ತಂದು ಕೊಡ್ತಿದ್ದೀರಿ, ಅಲ್ಲಿಗೆ ಎಂಕ್ವೈರಿ ಮಾಡ್ತೀವಿ, ಇಲ್ಲಿ ಎಂಕ್ವೈರಿ ಮಾಡ್ತಿದ್ದೀವಿ. ಎಷ್ಟು ದೂರ ಇದೆಯಾ ಸ್ವಾಮಿ? ಏನು ಪಾಕಿಸ್ತಾನಿಗೆ ಹೋಗ್ತೀರಾ, ಇಲ್ಲ ಅಂಡಮಾನ್ ನಿಕೋಬಾರಕ್ಕೆ ಹೋಗಿ ಬರ್ತೀರಾ? ಇಲ್ಲಲ್ಲ, ಇಲ್ಲಿಂದ ನಲವತ್ತೆರಡು ನಲವತ್ತೆಂಟು ಕಿಲೋಮೀಟರ್ ಇರೋದು, ಒಂದು ದಿವಸಕ್ಕೆ ಹತ್ತು ಸರಿ ಹೋಗಿ ಬರ್ಬೋದು. ಯಾಕೆ ಎ ಸಿ ಅವರಿಗೆ ನಿಮಗೆ ಅಧಿಕಾರ ಇಲ್ವಾ? ನೀವು ತಹಸೀಲ್ದಾರಿನ ತಹಸೀಲ್ದಾರಿಗೆ ಎಂಕ್ವೈರಿ ಮಾಡಿ ಅಂತ ಹೇಳ್ತೀರಾ, ಯಾಕೆ ನೀವು ನಿಮಗೆ ಎಂಕ್ವೈರಿ ಮಾಡಲಿಕ್ಕೆ ನಿಮ್ಮ ಇದಕ್ಕೆ ಬೆಲೆ ಇಲ್ವಾ? ಹಾಂ, ಉತ್ತರ ಕೊಡಿ. ಏನೋ ಅಂಡಮಾನಿಗೆ ನಿಕೋಬಾರಿಗೆ ಹೋಗಿ ಬಂದಾಗೆ ಎಂತ ಸಮಯ ಕೊಡಿ, ಸಮಯ ಕೊಡಿ, ಸಮಯ ಕೊಡಿ ಅಂತೀರಲ್ಲ. ಆಯಿತು, ನಿಮ್ಮ ಸಮಯ ಆಯಿತು, ಬನ್ನಿ ಇವತ್ತು ಉತ್ತರ ಕೊಡಿ ನಮಗೆ. ಏನು ಮಾಡಿದ್ದೀರಾ, ಏನು ಮಾಡ್ತೀರಾ? ಆ ಉತ್ತರ ಸಿಗುವವರೆಗೂ ನಾವು ಇಲ್ಲಿ ಗೊತ್ತಿರ್ತೇವೆ. ಉಪವಾಸ ಸತ್ಯಾಗ್ರಹ ನಮ್ಮ ಸಾ ಇಲ್ಲಿಯ ಶಾಸಕರಾದವರು ಬಂದು ಹೇಳೋ ಕಾರಣ ಉಪವಾಸ ಸತ್ಯಾಗ್ರಹ ಬಿಟ್ಟು ಧರಣಿಯನ್ನು ಮುಂದುವರಿಸ್ಕೊಂಡು ಚಹಾ ತಿಂಡಿ ಕುಡಿದು ಕೂತಿದ್ದೇವೆ. ಈಗ ಮಧ್ಯಾಹ್ನ ಮತ್ತೆ ಯಾರಾದರೂ ಬರ್ತಾರೆ, ಯಾರೋ ಊಟ ಗೀಟ ತಂದು ಕೊಡ್ತಾರೆ, ಮತ್ತೆ ಊಟ ಮಾಡ್ತೇವೆ, ತೊಂದರೆ ಇಲ್ಲ,
ಮುಖ್ಯಸ್ವಾಮಿ ರಾಧಮ್ಮ ಅವರ ಆರೋಗ್ಯ
ತೊಂದರೆ ಇಲ್ಲ. ಅವರ ಮಾ ಔಷಧಿ ಎಲ್ಲ ಇತ್ತು, ಔಷಧಿ ತರಲಿಕ್ಕೆ ಮನೆಗೆ ಹೋಗಲಿಕ್ಕೆ ಗೊತ್ತಿಲ್ಲ. ಮತ್ತು ಇಲ್ಲಾಂದರೆ ಹೇಳ್ಬೋದು, ಆ ಇವ್ರದ್ದು ಇಷ್ಟ, ಇವರು ಓಡಿ ಹೋದರು ಅಂತೇಳಿ. ಓಡಿ ಹೋಗೋರಲ್ಲ, ಯಾಕಂದರೆ ಎ ಸಿ ಅವರಿಗೆ ಮೊನ್ನೆ ಹೇಳಿದಾರಂತೆ, ಅವ್ರು ಬಂದು ಮಾತಾಡೋ ಮುಂಚೆನೇ ಹೇಳಿದ್ದಾರೆ, ಇವರಿಂದ ನನ್ನ ಕರ್ತವ್ಯಕ್ಕೆ ಅಡ್ಡಿ ಆಗ್ತಿದೆ, ಅವರಿಗೆ ಒಳಗೆ ಹಾಕಿಬಿಡಿ ಅಂತೇಳಿ. ಯಾಕೆ ಸ್ವಾಮಿ, ನಿಮ್ಮ ತಲೆ ಹೊಡಿಲಿಕ್ಕೆ ಬಂದ್ವಾ, ಇಲ್ಲ ದರೋಡೆ ಮಾಡಲಿಕ್ಕೆ ಬಂದ್ವಾ, ಇಲ್ಲ ನಿಮ್ಮ ಆಫೀಸಿಗೆ ಬಾಂಬ್ ಇಡಲಿಕ್ಕೆ ಬಂದಿದ್ದೀವಾ? ನ್ಯಾಯ ಕೊಡಿ ಸ್ವಾಮಿ ಅಂತ ಒಂದು ತಿಂಗಳ ಮುಂಚೆನೇ ನಾನು ಲಿಖಿತವಾಗಿ ಬರೆದ ಕೊಟ್ಟ ಪತ್ರ ಸಹ ಉಂಟು. ಹಾಂ, ಅದನ್ನು ಬಿಟ್ಟು ನ್ಯಾಯ ಕೊಡಿ ಅಂತ ನ್ಯಾಯ ಕೇಳಲಿಕ್ಕೆ ಬಂದು ನೀವು ಪೊಲೀಸ್ ಅಧಿಕಾರಿಗಳಿಗೆ ಪತ್ರ ಬರೆದು ಕೊಡ್ತೀರಂತೆ, ತಗೊಂಡೋಗಿ ಒಳಗೆ ಹಾಕಿ ಅಂತೇಳಿ. ಏನು ಗೂಂಡಾಗಿರಿ ಮಾಡಲಿಕ್ಕೆ ಬಂದಿದ್ದೇವೆ ನಾವು? ಹಾಂ, ನ್ಯಾಯಯುತವಾಗಿ ಶಾಂತಿಯುತವಾಗಿ, ಅದು ಯಾರು ಊರಿನವರು, ಸಂಘಟನೆಗಳು, ಅವರು ಇವರು ಯಾರನ್ನೂ ಕರ್ಕೊಂಡು ಬರೋದಿಲ್ಲ. ನಮ್ಮ ಕುಟುಂಬ ಸ ಮಾತ್ರ ಬಂದು ಇಲ್ಲಿ ಕೂತು ನ್ಯಾಯ ಕೇಳ್ತೇವೆ. ಗಲಾಟೆ ಮಾಡೋದಿಲ್ಲ, ದೊಂಬಿ ಮಾಡೋದಿಲ್ಲ, ಕೂಗಾಟ ಮಾಡೋದಿಲ್ಲ. ಲಿಖಿತವಾಗಿ ಬರೆದು ಕೊಟ್ಟಿದ್ದೇನೆ, ಒಂದು ತಿಂಗಳಿಗೆ ಮುಂಚೆ ಕೊಟ್ಟಿದ್ದೇನೆ. ನೀವು ಹೇಳ್ತೀರಾ ನಮಗೆ ಯಾವುದು ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಿ. ಹಾಗಾದರೆ ನಾನು ಕೊಟ್ಟದ್ದು ಎ ಸಿ ಕಚೇರಿಗೆ ಕೊಟ್ಟದಾ, ಇಲ್ಲ ಎ ಸಿ ಕಚೇರಿ ಅಥವಾ ಇದು ಬೋಂಡ ತಿಂಡಿ ಮಾಡೋ ಹೋಟೆಲಾ? ಆ ಪತ್ರ ಏನಾಯಿತು ನೋಡಿ, ಹುಡುಕಿ ತೆಗೆದು ನೋಡಿ, ಓದಿ ಮತ್ತೆ ಬಂದು ಕೇಳಿ ನನಗೆ ಗೊತ್ತಿಲ್ಲ ಅಂತೇಳಿ ನಾನು ಒಪ್ತೇನೆ. ನಾನು ಕೊಟ್ಟ ಪತ್ರ ಕೊಟ್ಕೊಂಡು ಹೇಳ್ತೀರಾ ಏಕಾಏಕಿ ಬಂದು ಧರಣಿ ಕೂತಿದ್ದಾರೆ. ಯಾಕೆ ಸ್ವಾಮಿ, ಒಂದು ತಿಂಗಳು ಟೈಮ್ ಮುಂಚೆ ಬ ಪತ್ರದಲ್ಲಿ ಬರೆದು ಕೊಡಲಿಲ್ವ ನಾವು? ನಾವು ನಮಗೆ ನ್ಯಾಯ ಸಿಗದಿದ್ದರೆ, ನಮಗೆ ನಿಮ್ಮ ಉತ್ತರ ಬರೆದಿದ್ದರೆ ನಾವು ಧರಣಿ ಬಂದು ಕೂರ್ತೇವೆ ಅಂತ ಪತ್ರದಲ್ಲಿ ಬರೆದು ಕೊಟ್ಟಿದ್ದೇವೆ. ಅದನ್ನು ಬಿಟ್ಟುಬಿಟ್ಟು ಏಕಾಏಕಿ ಬಂದು ಕೂತಿದ್ದೀರಾ, ಒಳಗೆ ಹಾಕಿ ಅಂತ ಹೇಳ್ತೀರಾ, ನ್ಯಾಯ ಕೇಳಲಿಕ್ಕೆ ಬಂದರೆ ಒಳಗೆ ಹಾಕ್ತೀರಾ? ಹಾಂ, ಎಷ್ಟೆಷ್ಟೋ ಸಾವಿರ ಎಕರೆ ಎಕರೆಗಟ್ಟಲೆ ಮಾಡಿದವ್ರಿಗೆ ಏನು ಮಾಡಿದ್ದೀರಾ? ಅದನ್ನು ಬಿಡಿಸಿ ಹಾಕಿದ್ದೀರಾ, ಇಲ್ಲ ನಿಮ್ಮ ವಶಕ್ಕೆ ತಗೊಂಡಿದ್ದೀರಾ? ಹಾಂ, ನ್ಯಾಯಯುತವಾಗಿ ನಮ್ಮ ಸ್ವಂತ ಹಣದಲ್ಲಿ ನಾವು ಕಟ್ಟ ಕೂತ್ ಕೂತಿರೋ ಆಶ್ರಯ ಮನೆಯನ್ನೇ ನೀವು ಒಡೆದು ಪುಡಿ ಮಾಡಿ ಈಗ ಹೇಳ್ತೀರಾ ಆಶ್ರಯ ಯೋಜನೆ ಅಡಿಯಲ್ಲಿ ಪ ಅರ್ಜಿ ಸಲ್ಲಿಸಿ ನಾನು ಹುಡುಕಿ ಕೊಡ್ತೇನೆ. ನೀವು ಹುಡುಕಿ ಏನು ಕೊಡೋದು ಸರ್? ನೀವು ಅವರು ಕಟ್ಟಿದ ಮನೆಯನ್ನು ಧ್ವಂಸ ಮಾಡಿ ಬೀದಿಗೆ ಹಾಕಿದ್ದೀರಾ. ಅದಕ್ಕೆ ನಾ ನ್ಯಾಯ ಕೇಳ್ತಿರೋದು. ನೀವು ಮಾಡಿದ ಅನ್ಯಾಯದ ವಿರುದ್ಧ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿಸಿ ಅಂತೇಳಿ. ಸಾರ್ವಜನಿಕವಾಗಿ ನಾಡಿನ ಜನರಿಗೆ ಈಗ ಈಗ ಎಲ್ಲ ಎಲ್ಲರಿಗೂ ಸ್ವಲ್ಪ ಅರ್ಥ ಆಗ್ತಾ ಬಂದಿದೆ. ನಾವು ಕೂಗಿ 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 ಓ ಇಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತಾಗ್ತಾ ಉಂಟು ಈಗ. ಅದಕ್ಕಿಂತ ಮುಂಚೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಎ ಡಿ ಸಿ ಅವರಿಗೆ ಗೊತ್ತುಂಟು, ಎ ಸಿ ಅವರಿಗೆ ಗೊತ್ತುಂಟು, ತಹಸೀಲ್ದಾರಿಗೆ ಗೊತ್ತುಂಟು, ಮಣೆಗಾರಿಗೆ ಗೊತ್ತುಂಟು, ಮತ್ತು ವಿ ಎಗೆ ಗೊತ್ತು, ಎಲ್ಲರಿಗೂ ಗೊತ್ತುಂಟು ನಾವು ಅವರು ಮಾಡಿರೋ ತಪ್ಪು ಅಂತೇಳಿ. ಹಾಂ, ಅದರ ಬಗ್ಗೆ ನ್ಯಾಯ ಕೇಳಲಿಕ್ಕೆ ಬಂದು ನೀವೇ ಲಿಖಿತವಾಗಿ ಬರೆದು ಠಾಣಾಧಿಕಾರಿಗೆ ಒಳಗೆ ಹಾಕಿ ಅಂತ ಹೇಳ್ತೀರಾ? ಏನು ನಾವು ಧರಣಿ ಮಾಡಿದ್ದೇವಾ, ಲೂಟಿ ಮಾಡಿದ್ದೀವಾ, ಇಲ್ಲ ಏನೋ ಬಾಂಬ್ ತಂದಿಟ್ಟಿದ್ದೆ ಇಡ್ಲಿಕ್ಕೆ ಅಂತ ಬಂದಿದ್ದೇವೆ ಅಂತ ಹೇಳಿದ್ದೀರಾ? ಹೇಳಿದ್ದು ಹೇಳ್ತಾ ಇದ್ದಾವೆ ನಾವು. ಹಾಂ, ನ್ಯಾಯ ಕೊಡಿ ಅಂತ ಬಂದು ಕೇಳ್ತಾ ಇರೋದು. ನ್ಯಾಯ ಕೊಡಿ, ಉತ್ತರ ಕೊಡಿ. ನ್ಯಾಯಕ್ಕಾಗಿ ಬಂದು ಕೂತಿದ್ದೀವಿ, ನ್ಯಾಯ ಕೇಳಲಿಕ್ಕೆ ಬಂದು ಕೂತಿರೋದು. ದರೋಡೆ ಮಾಡಲಿಕ್ಕೆ, ತಲೆ ಹೊಡಿಲಿಕ್ಕೆ, ಇಲ್ಲ ಗೂಂಡಾಗಿರಿ ಮಾಡಲಿಕ್ಕೆ ಬಂದಿದ್ದು. ಅದಕ್ಕಾಗಿಯೇ ಹೋರಾಟಗಾರನಾಗಲಿ ಬೇಕಾಷ್ಟು ಹೋರಾಟಗಾರರಿದ್ದಾರೆ, ಹಾಂ, ತುಂಬ ಹೋರಾಟಗಾರರಿದ್ದಾರೆ. ಎಲ್ಲರೂ ಬರ್ತೀನಿ ಅಂತ ಹೇಳಿದರು, ಯಾರಿಗೂ ತಿಳಿಸದೆ ನಾವಾಗಿ ಬಂದು ಲಿಖಿತ ಪತ್ರ ಕೊಟ್ಟೇ ಬಂದು ಕೂತಿರೋದು. ಅದಕ್ಕೆ ಬೇರೆ ನಾವು ದರೋಡೆ ಮಾಡಲಿಕ್ಕಾಗಲಿ ಮತ್ತೊಂದಕ್ಕಾಗಲಿ ನಾವು ಬರಲಿಲ್ಲ. ನ್ಯಾಯ ಕೊಡಿ, ನ್ಯಾಯ ಕೊಡಿಸಿ.
ಎಲ್ಲ ನಮ್ಮ ನಾಡಿನ ಜನತೆಗೆ ನಮಸ್ತೆ. ಇವತ್ತು ತಾರೀಕು ಐದು ಆರು ಆರು ಏಳ ಇವತ್ತೇಳು ತಾರೀಕು ಐದು ಐದು ಒಂದು ಎರಡು ಸಾವಿರದ ಇಪ್ಪತ್ತಾರು, ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಲ್ಲಿ ಕೂತಿದ್ದಾರೆ.
ಏಳು ಐದು ಐದು ಹಾಂ ಏಳು
ಆದರೆ ಇದಕ್ಕೆ ಸ್ಪಂದನೆ ಮಾಡುವಂಥ ಯಾವುದೊಂದು ಅಧಿಕಾರಿಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಅಧಿಕಾರಿಯವರನ್ನು ರಕ್ಷಣೆ ಮಾಡೋ ಕೆಲಸ ಇಲ್ಲ ಆಗ್ತಾಯಿದೆ ಅಷ್ಟೇ, ಬೇರೇನಿಲ್ಲ. ನಾನು ಇವಾಗಲೇ ನೋಡಿ, ಇವತ್ತು ಅವರು ಡಾಲ ಎ ಸಿ ಅವರು ಕೊಟ್ಟಿರೋ ದಿನಾಂಕ ಇವತ್ತು ಮುಗಿದೋಗುತ್ತೆ ತಾರೀಕು, ಇವತ್ತು ಎಂಡಾಗುತ್ತೆ. ಇವತ್ತುವರೆಗೆ ಕೊಟ್ಟಿದ್ದಾರೆ ಅವ್ರಿಗೆ ಹದಿನೈದು ದಿನ ಬೇಕಂತೇಳಿ ಇಪ್ಪತ್ತೆರಡನೇ ತಾರೀಕಿಂದ ಕೊಟ್ಟಿರೋ ಟೈಮು. ಇಂದಿನ ತನಕ ಇವರ ಮನೆ ಹತ್ರ ಹೋಗದಾಗಲೇ ಇಲ್ಲಿ ಬಂದು ವಿಚಾರಣೆ ಮಾಡೋದು, ದಾಖಲೆ ಪರಿಶೀಲನೆ ಯಾವುದನ್ನೂ ಮಾಡಿಲ್ಲ ಇವರು, ಇಂದಿನ ಮಾಡಲಿಲ್ಲ. ಮತ್ತಿನ್ನು ಎಲ್ಲಿ ಇವರು ಕೊಡ್ಬೋದಾದ ಗೊತ್ತಾಗ್ತಾ ಇಲ್ಲ. ನಾನು ಒಂದು ಹತ್ತು ಇಪ್ಪತ್ತು ಪ್ರಶ್ನೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ, ಅದಕ್ಕೆ ಉತ್ತರ ಕೊಡಬೇಕಾಗ್ತೀವ. ಆ ಸರ್ವೆ ನಂಬರಲ್ಲಿ ಎಷ್ಟು ಎಕರೆ ಭೂಮಿ ಇದೆ ಅಂತೇಳಿ ಬೇಕು, ಅದರಲ್ಲಿ ಯಾರಿಗೆಲ್ಲ ನೈಂಟಿ ಫೋರ್ ಸಿ ಕೊಟ್ಟಿರೋದು ಬೇಕು, ಅಕ್ರಮ ಸಕ್ರಮ ಎಷ್ಟು ಕೊಟ್ಟಿರೋದು ಬೇಕು, ಇನ್ನು ಎಷ್ಟು ಸರ್ಕಾರಿ ಭೂಮಿ ಇದೆ ಅಂತಲೇ ಬೇಕು, ರಾಧಮ್ಮನ ಮನೆ ಎಂಬುದು ಯಾವ ರೀತಿ ಅವರು ಗುರುತುಪಡಿಸೋದು ಬೇಕು, ಪ್ರತಿಯೊಂದು ಬೇಕು. ಅದರಲ್ಲಿ ಇವಾಗಲೇ ನಾನು ಆ ನೋಡಿ ಕೆಲವು ಕೆಲವೊಂದು ಕಡಬ ತಹಸೀಲ್ದಾರ್ದೇ ಅಲ್ಲಿ ಮಾಡಿರುವಂಥ ಒಂದು ಕೆಲವೊಂದು ವಿಷಯ ಅಲ್ಲಿ ಬರ್ತಾಯಿದೆ ನನಗೆ. ಕಡಬ ತಹಸೀಲ್ದಾರ್ ಯಾವ ರೀತಿಯಲ್ಲಿ ಮಾಡ್ತಾಯಿದ್ರು ಏನಂತ ಅದು ಬರ್ತಾಯಿದೆ. ಇವಾಗ ಹೋಗ್ತೀನಿ ಇನ್ನು ಅಲ್ಲಿಗೆ. ಆ ಎಲ್ಲ ದುಡ್ಡು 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 ಇಲ್ಲೂ ಇದ್ದಾರೆ. ಇವಾಗ ನಮಗೆ ಇಲ್ಲಿ ಕೂತವ್ರು ಬ ತುಂಬ ಜನ ಬಂದು ಹೇಳ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಈ ಇದೇ ಕಚೇರಿಯಲ್ಲಿ ದುಡ್ಡಿಲ್ಲ, ಯಾವುದು ಕೆಲಸ ಆಗ್ತಾ ಇಲ್ಲ ಅಂತ. ಒಬ್ಬ ಆರ್ ಐ ಹೇಳ್ದ, ಕಾವಾಡಿಗೆ ಕಾವಾಡಿಗ ಹಾಂ ಕಾವಾಡಿ ಅಂತ ಆರ್ ಐ ಅಂತ ಕಾಣಿಸುತ್ತೆ, ಯಾವುದೇ ಕೆಲಸಕ್ಕೂ ದುಡ್ಡಂತೆ.
ಕಾವಡಿ ಕಾವಡಿಗ. ಹಾಂ, ಎಸ್.
ಆ ಇನ್ನೊಬ್ಬ ತಹಸೀಲ್ದಾರ್ ಮೊನ್ನೆ ಬಂದು ಮಾತಾಡಿದ್ರು, ಅವರು ಅಷ್ಟೇ, ಇವರು ಅವರಿಗೆ ಕೊಡೋದು ಇದೇ ಕೆಲಸ ಆಗ್ತಾಯಿದೆ ಅಂತ. ನೀವು ಒಂದಾ ಎ ಸಿ ಅವರೇ ನಿಮ್ಮ ಕಚೇರಿನ ಮೊದಲು ಸ್ವಚ್ಛ ಮಾಡಿ, ಈ ಭ್ರಷ್ಟರನ್ನು ಮೊದಲು ಹೊರಗೆ ಕಳಿಸಿದರೆ ಎಲ್ಲ ಸರಿಯಾಗುತ್ತೆ, ತಮಗೂ ಆರಾಮಾಗಿ ಕೂತು ಕೆಲಸ ಮಾಡ್ಬೋದು. ಈ ಭ್ರಷ್ಟರು ಇರೋದಕ್ಕೆ ನಿಮಗೂ ಕೆಲಸ ಮಾಡಲಿಕ್ಕೆ ಆಗಲ್ಲ. ಮೊದಲು ಬ ಸ್ವಚ್ಛ ಮಾಡಿ ಕಚೇರಿ ಒಳಗೆ, ಗುಡಿಸಿ ಮಾತ್ರ ಕ್ಲೀನ್ ಮಾಡೋದಲ್ಲ. ಈ ಲಂಚ ಭ್ರಷ್ಟಾಚಾರ ಇದೆ, ಅದನ್ನು ಮೊದಲು ಮು ನಿಲ್ಲಿಸಬೇಕು, ಆಗ ಮಾತ್ರ ಸರಿಯಾಗೋದು. ಎಲ್ಲ ಕಡೆಯಲ್ಲೂ ಲೋಕಾಯುಕ್ತ ಅಂತ ಬೋರ್ಡ್ ಹಾಕಿರ್ತಾರೆ, ಅದರ ಕಾನೂನು ಪ್ರಕಾರ ಯಾರನ್ನೂ ಇಡಲಿಕ್ಕೆ ಆಗಲ್ಲ. ಲೋಕಾಯುಕ್ತ ಕಾನೂನು ಪ್ರಕಾರವಾಗಿ ಲೋಕಾಯುಕ್ತರಲ್ಲಿ ಇರೋದಾರು ಉಳಿದವರು, ಅದಕ್ಕೆ ಸಪ್ರೇಟ್ ಕಾನೂನು ಏನಿಲ್ಲ, ಸಪ್ರೇಟ್ ತಂಡ ಏನಿಲ್ಲ ಅದರಲ್ಲಿ. ಅಲ್ಲಿಂದ ಎಲ್ಲ ತಿಳಿದು ಈ ಕಡೆ ಬಂದು ಇನ್ನೊಂದು ಇನ್ನೊಂದಕ್ಕೆ ಸೇರಿಕೊಳ್ಳೋದು. ಅದಕ್ಕೋಸ್ಕರ ನೋಡಿ, ಇವತ್ತು ನಮ್ಮ ಪುತ್ತೂರು ಎಮ್ ಎಲ್ ಎವರು, ನಾವು ನಮ್ಮ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಅಂತ ಹೇಳಿದರೆ ಸುಳ್ಯ ತಾಲೂಕು ಭಾಗೀರಥಿಯವರು. ಆದರೆ ಎ ಸಿ ಕಚೇರಿ ಇರೋದು ಪುತ್ತೂರು ತಾಲೂಕು, ಸುಳ್ಯ, ಕಡಬ, ಬೆಳ್ತಂಗಡಿ, ಪುತ್ತೂರಿಗೆ ಎ ಸಿ ಕಚೇರಿ ಇಲ್ಲಿ.
ಆಗ ತುಂಬ ಜನ ಕೇಳ್ತಾಯಿದ್ರು ಅಶೋಕ್ ರೈಯವರು ಏನಕ್ಕೆ ಕೆಲಸ ಮಾಡಿ ಮಾಡಿಲ್ಲ ಅಂತ. ಅಶೋಕ್ ರೈಯವರ ಕ್ಷೇತ್ರ ಅಲ್ಲ ಇದು, ಯಾರೋ ರಾಧಮ್ಮ ಅವ್ರದ್ದು. ಆದರೂ ನಿನ್ನೆ ಇಲ್ಲಿಯ ಪುತ್ತೂರು ಎಮ್ ಎಲ್ ಎ ಬಂದು ಇವರಿಗೆ ಮಾತಾಡಿಸಿ ಇವತ್ತಿನ ಉಪವಾಸ ತ ಸತ್ಯಾಗ್ರಹ ಇತ್ತು, ಅದನ್ನು ನಿಲ್ಲಿಸಿದ್ದಾರೆ. ಅದು ಅಲ್ಲದೆ ಇವತ್ತು ಎಲ್ಲ ತಹಸೀಲ್ದಾರಿಗೆ ಫೋನ್ ಮಾಡಿದ್ದಾರೆ, ಯಾರ್ಯಾರು ಫೋನ್ ಅಟೆಂಡ್ ಮಾಡಿರಲ್ಲ, ಎಲ್ಲರೂ ಕರೆಸಿದ್ದಾರೆ. ಕರೆಸಿ ಕರೆಸಿ ಇವತ್ತೇನ ಮೀಟಿಂಗ್ ಮಾಡಿ ಮ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ಅದರ ಭರವಸೆಯಲ್ಲಿ ಇಲ್ಲೆಲ್ಲ ಕೂತಿದ್ದೀವಿ. ಅದೆಲ್ಲ ಕಡಬ ತಹಸೀಲ್ದಾರಿಗೆ ಬೆಳಿಗ್ಗೆನೇ ಬಂದುಬಿಟ್ಟಿದ್ದಾರೆ. ಇವತ್ತು ಆರಾಮಾಗಿ ಬಂದು ಕೂತಿದ್ದಾರೆ ಕಾಣಿಸುತ್ತೆ. ಇರಲಿ, ಏನು ಬೇಕಾಗಿರಲಿ, ನಮಗೆ ಅದು ಅವಶ್ಯಕತೆ ಇಲ್ಲ. ಅವ್ರು ಏನೇ ಆಗಲಿ, ಯಾ ನಮಗೆ ಅವರ ತೇಜೋವಧೆ ಮಾಡುವ ವಿಷಯವೂ ಇಲ್ಲ, ಯಾವ ವಿಷಯವೂ ಇಲ್ಲ. ಇದ್ದ ವಿಷಯವೂ ಓಪನ್ ಆಗಿ ಹೇಳ್ತೀವಿ ನಾವು. ಅದು ನಮ್ಮ ಕೆಲಸ, ಅದನ್ನು ಮಾಡೇ ಮಾಡ್ತೀವಿ. ಯಾರ ತೇಜೋವಧೆ ಮಾಡಲಿಕ್ಕಲ್ಲ. ತೇಜೋವಧೆ ಮಾಡದೇ ಇರಬೇಕಾದ್ರೆ ಅವ್ರು ಸರಿಯಾಗಿರಬೇಕು, ಆವಾಗೆಲ್ಲ ತನ್ನಷ್ಟೇ ಆಗುತ್ತೆ. ಇದ್ದ ವಿಷಯನ ಹೇಳುವಾಗ ತೇಜೋವಧೆ ಅಂತ ಯಾರು ಹೇಳುವ ಅವಶ್ಯಕತೆಯೂ ಇಲ್ಲ. ಅದೇ ರೀತಿಯಲ್ಲಿ ಕಡಬದಲ್ಲೂ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ನೀವೆಲ್ಲವನ್ನೂ ದ ಕಾನೂನು ಪ್ರಕಾರ ಅಲ್ಲದೆ ದುಡ್ಡು ಕೊಟ್ಟು ಎಲ್ಲ ಮಾಡಿದರೆ ಅದು ನಮ್ಮ ನಾವು ಇವತ್ತೆಲ್ಲ ನಾಳೆ ಅದು ಕಂಟಕ ಆಗೇ ಆಗುತ್ತೆ ನೋಡಿ ನೀವು. ಹಾಂ ಅದು ಅವರು ಅಲ್ಲಿ ಬಂದಿರೋದು. ಹ್ಞೂ ನಾವು ಅದಕ್ಕೋಸ್ಕರ ಎಮ್ ಎಲ್ ಅವರು ಹೇಳಿದ್ದಾರೆ, ಅದಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ನಮಗೆ ಊಟ ತಿಂಡಿ ಎಲ್ಲವನ್ನು ಒಬ್ಬರು ತಂದು ಕೊಡ್ತಾ ಇದ್ದಾರೆ. ಹ್ಞೂ ಅವ್ರಿಗೆ ಇವ ಇವಾಗಲೊಂದು ಧನ್ಯವಾದವನ್ನು ಹೇಳ್ತೀನಿ ಆ ಮಧ್ಯದಲ್ಲಿ. ಇವೆಲ್ಲ ಕಡಬ ಕಡಬ ತಾಲೂಕಿದೊಂದು ಬಂದಿರೋದು ಒಂದು ದಾರಿ ವಿಷಯದಲ್ಲಿ ಒಂದು ವರ್ಷದಿಂದ ಒದ್ದಾಡ್ತಾ ಇದ್ದಾರೆ ಇವರೆಲ್ಲ. ಇವರ ಕೆಲಸ ಮಾಡಲಿಕ್ಕೆ ಆಗಲ್ಲ, ಇವರ ಯೋಗ್ಯತೆಗೆಲ್ಲ ಅಲ್ಲಿ ಕೂತಿದ್ದಾರಲ್ಲ. ಇನ್ನೊಂದು ಸ್ವಲ್ಪ ದುಡ್ಡು ತಗೊಂಡಾದ್ರೆ ನೀವು ನೇತಾಗಿ ಕೆಲಸ ಮಾಡಿ, ಆ ದುಡ್ಡು ತಗೊಂಡೋದಕ್ಕೆ ಕೆಲಸ ಮಾಡಲ್ಲ. ಯಾರು ಯಾರೋ ಎಂಜಲ ಕಾಸು ಯಾರು ಯಾರನ್ನೋ ಬೀದಿ ತಂದು ಹಾಕ್ತಾ ಇದ್ದೀರಾ ನೀವೆಲ್ಲ. ಮೊದಲು ಇದನ್ನು ನಿಲ್ಲಿಸಿ ನೀವು. ನಿಯತ್ತಾಗಿ ಎಲ್ಲರೂ ಕೆಲಸ ಮಾಡಿ ಬದುಕಲಿಕ್ಕೆ ತನ್ನ ಹೆಂಡತಿ ಮಕ್ಕಳನ್ನ ಸಾಕ್ಲಿಂಗೆ ನೋಡಿ. ಯಾರು ಎಂಜಲ ಕಾಸಿಗೆ ಯಾರೋ ದುಡಿದು ಸಂಪಾದನೆ ಮಾಡೋದ್ರಲ್ಲಿ ಕೈ ಹಾಕಬೇಡಿ. ಯಾವ ದೊಡ್ಡ ಮನೆ ಕಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಅವನದ್ದು ಸ್ವಲ್ಪ ಕಿತ್ಕೊಳ್ಳೋಣ, ಇವನದ್ದು ಸ್ವಲ್ಪ ಕಿತ್ಕೊಳ್ಳೋಣ, ಇಂಥ ಕೆಲಸ ಮಾಡಬೇಡಿ ನೀವು.
ಸರ್, ಯಾವ ಬೇಡಿಕೆ ಈಡೇರಿದ್ರೆ ಇವತ್ತು ನೀವು ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಕೈ ಬಿಡ್ತೀರಾ?
ನಮಗೆ ಬೇಡಿಕೆ ಅಂತಲ್ಲ ಸ್ವಾಮಿ, ತಪ್ಪಿಸ್ತ ಅಧಿಕಾರಿ ಕ್ರಮ ಹೇಳ್ಬೇಕಷ್ಟೇ. ನಮಗೆ ಬೇಡಿಕೆ ಇದು ಯಾವುದು ಬೇಕಂತ ಇಲ್ಲ. ತಪ್ಪಿಸ್ತ ಅಧಿಕಾರಿ ಕಡಬ ತಾಲೂಕು ಅವ್ರ ಮೇಲೆ ಕ್ರಮ ಹೇಳಬೇಕು, ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ದಾಖಲು ಮಾಡಿ ಪ್ರಕರಣ ದಾಖಲು ಮಾಡಿಸಿ ಅಷ್ಟೇ. ಮತ್ತೆ ಅಲ್ಲಿ ಅಕ್ರಮ ಸಕ್ರಮ, ಅದು ಅಕ್ರಮ ಕೃಷಿ ಎಲ್ಲ ಇದೆ ಆ ಭೂಮಿಯಲ್ಲಿ, ಕೃಷಿ ಎಲ್ಲ ಇರುವ ಭೂಮಿಯ ಅಕ್ರಮ ಸಕ್ರಮದಲ್ಲಿ ಅವರಿಗೆ ಅದು ಪಾಸ್ ಮಾಡಿಕೊಡ್ಬೇಕು. ನೈಂಟಿ ಅದು ಅಕ್ರಮ ಸಕ್ರಮ ಮಾಡಿದ್ರೆ ಸಾಕು, ನೈಂಟಿ ಫೋರ್ ಸಿ ಬೇಕಂತಿಲ್ಲ ಅವಾಗ. ಅದರಲ್ಲಿ ಅವರು ಮನೆ ಕಟ್ಕೊಳ್ತಾರೆ. ಮನೆ ಕಟ್ಟಲಿಕ್ಕೆ ಅವಕಾಶ ಕೊಡಿ. ಮನೆಗೆ ಯಾರು ಕಟ್ಟಿಕೊಳ್ಳೋ ಅವಶ್ಯಕತೆ ಇಲ್ಲ. ಹೆಂಗೂ ಹೊಡೆದಾಕಿದ್ರಲ್ಲ, ಯಾರೋ ನಾಲ್ಕು ಜನ ಸೇರಿಸಿ ಎಲ್ಲ ಭಿಕ್ಷಾಟನೆ ಮಾಡಿ ಆದರೂ ಮನೆ ಕಟ್ಟಿಕೊಡ್ತೀವಿ ನಾವು. ಇಷ್ಟೆಲ್ಲ ಮಾಡಿದ್ರೆ ಅದು ಕಟ್ಟಿಕೊಡ್ತೀವಿ. ಅದಕ್ಕೆ ಅವಕಾಶ ಕೊಡಿ, ತೊಂದರೆ ಕೊಡಬೇಡಿ ಅಷ್ಟೇ ನಾವು ಕೇಳ್ತಾ ಇರೋದು.
ಸರ್, ಅಶೋಕ್ ರೈ ಅವರು ಎಷ್ಟೊತ್ತಿಗೆ ಬರ್ತಾರೆ, ಏನಾದರೂ ಹೇಳಿದಾರಾ?
ಇಲ್ಲ ಬರ್ತೀನಿ ಅಂತ ಹೇಳಿದ್ರು, ಬರ್ತಾರೆ.
ಡಿ ಸಿ ಅವರು ಯಾವಾಗ?
ಇವೇಸಿ ಬಂದರು ಇವಾಗ.
ಅಲ್ಲ, ನಮಗೆ ಮೊನ್ನೆ ಮೂರು ದಿನ ಕೇಳಿದಾರಲ್ಲ, ಮೂರು ದಿನಕ್ಕೆ ತನಿಖೆ ಮಾಡಿ ಕೊಡ್ತೀವಂತ. ಆ ಅದೇ ಆ ಮೂರು ದಿನ ಅಂತ ಹೇಳಿದ ಅಧಿಕಾರಿಯೇ ಇಲ್ಲಿಂದ ಏನು ಹೈಕೋರ್ಟಿಗೆ ಹೋಗಿ ಸ್ಟೇ ಹಿಡ್ಕೊಂಡು ಬಂದು ಕೂತಿರೋದಂತೆ. ಇಲ್ಲಿ ಲೋಕಾಯುಕ್ತ ಬರುವ ಓಡಿ ಮೂರು ತಿಂಗಳ ನಂತರ ಬಂದು ಕೂ ಅವ್ರು ನಮಗೆ ಮೂರು ದಿನ ತನಿಖೆ ಮಾಡಿ ಕೊಡ್ತೀವಂತ. ಇಂಥವರು ಬಿಟ್ಟು ಅಲ್ಲಿಗೆ ತನಿಖೆಗೆ ಕಳಿಸ್ತಾ ಇರೋದು ಎಷ್ಟು ಇದು ನೋಡಿ. ಅವರನ್ನು ಇನ್ಚಾರ್ಜ್ ಎ ಸಿ ಅವರು ಇಲ್ಲ ಹತ್ರ ಅಂಥವ್ರನ್ನು ಇನ್ಚಾರ್ಜ್ ಮಾಡೋದು. ನಮ್ಮ ವ್ಯವಸ್ಥೆ ಹೆಂಗಿದೆ ನೋಡಿ, ಯಾವ ಹಂತಕ್ಕೆ ಹೋಗ್ತಾ ಇದೆ. ಇವರಿಂದ ನಾವು ನ್ಯಾಯದ ನಿರೀಕ್ಷಿಸಬೇಕಲ್ಲ. ಆ ಮಾತಲ್ಲೇ ಗೊತ್ತಾಯ್ತಲ್ಲ ಅವತ್ತು ಮೂರು ದಿನ ಹೇಳಿ, ಇಲ್ಲ ನಾವು ಮೂರು ದಿನ ಅಲ್ಲ ಒಂದು ವಾರ ಹೇಳಿದ್ರು, ಹದಿನೈದು ದಿನ ಅಂತ ಹೇಳಿದ್ವಲ್ಲ, ಒಂದೊಂದು ಥರ ಇತ್ತಲ್ಲ ಅವರ ಮಾತು, ಅದರಲ್ಲೇ ಗೊತ್ತಾಗಿದೆ ಇವರ ಹಣಬರ ಎಲ್ಲ, ಇವರ ಮಾತಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ. ಹ್ಞೂ ಹ್ಞೂ
ಇವತ್ತು ಎಂಟನೇ ದಿನ, ಏನ್ ಹೇಳ್ತೀರಾ? ಇವತ್ತು ಅಶೋಕ್ ರೈ ಅವರು ನಿನ್ನೆ ಬಂದಿದ್ದಾರೆ, ನ್ಯಾಯದ ಭರವಸೆ ಕೊಟ್ಟಿದ್ದಾರೆ, ಭರವಸೆ ನಿಮಗೆ?
ಭರವಸೆ ಮೇಲೆ ಕೂತಿದ್ದೀವಿ. ಆ ನಂಬಿಕೆ ಮೇಲೆ ನಾವು ಇದುವರೆಗೂ ಹೋರಾಟದಲ್ಲಿ ಯಾವತ್ತೂ ಅಡ್ಡಿಯಾಗ್ದಾಗೆ ಹುಷಾರಿಲ್ದಿದ್ರು ಆರೋಗ್ಯ ಹದಗೆಟ್ಟಿದ್ರು ಇಲ್ಲೇ ಕೂತು ಅವ್ರ ಪಾಪ ನ್ಯಾಯ ಸಿಗ್ಬೋದು ಅಂತ ಭರವಸೆ ಇಟ್ಟಿದ್ದಾರೆ. ಆ ಭರವಸೆ ನನಗೂ ಸಹ ಬಂದಿದೆ. ನಿನ್ನೆ ಅಶೋಕ್ ರೈ ಅವ್ರು ಬಂದು ಮಾತಾಡುವಾಗ ಇಷ್ಟುವರೆಗೆ ಯಾವ ಶಾಸಕರಾಗಲಿ ಯಾವ ತಾಲೂಕಿಂದಾಗಲಿ ಯಾರೂ ಸಹ ಬರಲಿಲ್ಲ. ಹಾಗಾಗಿ ಅವರ ಮೇಲೆ ಒಂದು ಭರವಸೆ ಇಟ್ಟು ನಾವು ಕೈ ಜೋಡಿಸ್ತಿದ್ದೀವಿ. ಭರವಸೆ ಉಳಿಸ್ಕೊಡ್ತಾರೆ ಅಂತ ನಮಗೂ ಒಂದು ಆತ್ಮವಿಶ್ವಾಸ ಇದೆ ಸರ್.
ಮುತ್ತುಸ್ವಾಮಿ ಮುತ್ತುಸ್ವಾಮಿ ಅವರೇ, ಮುತ್ತುಸ್ವಾಮಿ ಅವರೇ ಏನ್ ಹೇಳ್ತೀರಾ? ಅಶೋಕ್ ರೈ ಅವರು ನಿನ್ನೆ ಬಂದು ನಿಮ್ಮ ಹತ್ರ ಮಾತಾಡಿದ್ದಾರೆ, ನ್ಯಾಯ ತೆಗೆದುಕೊಡುವ ಭರವಸೆ ಇದೆಯಾ ಅಶೋಕ್ ರೈ ಅವರ ಮೇಲೆ? ನಂಬಿಕೆ ಇದೆಯಾ?
ನಮಗೆ ಫುಲ್ಲು ಭರವಸೆ ಕೊಟ್ಟಿದ್ದಾರೆ ನೆನ್ನೆ ಬಂದು, ನೀವು ಊಟ ಮಾಡಿ ಔಷಧಿ ಎಲ್ಲ ತಗೊಳ್ಳಿ, ಆರೋಗ್ಯ ಚೆನ್ನಾಗಿ ಮಾಡ್ಕೊಳ್ಳಿ, ನಾಳೆ ನಿಮಗೆ ಇಪ್ಪತ್ತ್ನಾಲ್ಕು ಗಂಟೆ ಒಳಗೆ ನೀವು ಬಂದು ಎಲ್ಲ ನಿಮ್ಮ ಜಾಗ ಏನು ಅನ್ಯಾಯ ಆಗಿದೆ ನನಗೆ ಮುಂಚೆ ಗೊತ್ತಾಗಿರಲಿಲ್ಲ. ನಿಮ್ಮ ಜಾತಿಗೆಯವರು ಬರ್ತಾರಂತೇಳಿ ನಾನು ಕಾಯ್ತಾಯಿದ್ದೆ, ಅವ್ರು ಬಂದಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಬಂದು ಕೂರುವಾಗ ನಮಗೆ ನಾಲ್ಕು ಜನ ಹಿಂದೆ ಹಿಂದೆ ಒತ್ತಡ ಮಾಡಿದರು. ಅದಕ್ಕೋಸ್ಕರ ನಿನ್ನೆ ಬಂದಿದ್ದೀನಿ. ಬಂದು ನಾಳೆ ಡಿ ಸಿ ಎ ಸಿ ತಹಸೀಲ್ದಾರ್ಗೆಲ್ಲ ಫೋನ್ ಮಾಡಿದ್ದೀನಿ, ರಜಾ ಯಾರೂ ಎತ್ತಿರಲಿಲ್ಲ. ನಾಳೆ ಮನೆಗೆ ಹೋಗ್ಬಿಟ್ಟು ನಾನು ರೆಡಿ ಮಾಡಿ ನಾಳೆ ಬಂದ ಕೂಡಲೇ ಎಲ್ಲರನ್ನು ಕರೆಸಿ ಹತ್ತು ಹನ್ನೊಂದು ಗಂಟೆ ಒಳಗೆ ಅದೇ ಜಾಗದಲ್ಲಿ ನಿಮಗೆ ಮಂಜೂರು ಮಾಡಿ ಕೊಡೋಕ್ಕೆ ಏರ್ಪಾಡು ಮಾಡ್ತೀನಿ. ಅದೇ ಜಾಗದಲ್ಲಿ ರೆಕಾರ್ಡ್ ಮಾಡಿ ಕೊಡ್ತಿ ಕೊಡೋಕ್ಕೆ ಏರ್ಪಾಡು ಮಾಡ್ತೀನಿ. ಮನೆ ಕಟ್ಟೋಕ್ಕೂ ಸ್ವಲ್ಪ ಹಣ ವ್ಯವಸ್ಥೆ ಮಾಡಿ ಕೊಡ್ತೀನಿ. ನೀವು ಚೇರ್ಮನ್ ಆರ್ಡ್ರು ಅದು ಇದು ಉಪವಾಸ ಸತ್ಯಾಗ್ರಹ ನಿಲ್ಲಿಸಬೇಕು, ನೀವು ವಾಟ್ಸಪ್ಪಲ್ಲಿ ನೋಡಿದ್ದೀನಿ, ಅದೆಲ್ಲ ಕೈ ಬಿಡಿ ಯಜಮಾನ್ರೆ ಅಂತ ಹೇಳಿಕೊಂಡು ಪೆನ್ ತಟ್ಟಿ ನಮಗೆ ಮಧ್ಯಾಹ್ನ ಊಟ ಉಪಚಾರ ಎಲ್ಲ ರೆಡಿ ಮಾಡಿಸಿ ಹೇಳಿ ಹೋಗಿದ್ದಾರೆ. ಇವತ್ತು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗೆ ತೀರ್ಮಾನ ಮಾಡಿ ಕೊಡ್ತಾರೆ ಅಂತೇಳಿ ನಂಬ್ಕೊಂಡು ಇದ್ದೀವಿ ಸ್ವಾಮಿ.
ನೋಡಿ, ಎ ಸಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮುಂದುವರಿಸಿದ್ದಾರೆ. ಇವತ್ತು ಅಶೋಕ್ ರೈ ಅವರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅಶೋಕ್ ರೈ ಅವರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಇನ್ನೂ ಸರಿಯಾದ ಮಾಹಿತಿ ಇಲ್ಲ. ಈಗಾಗಲೇ ಪೊಲೀಸ್ ವ್ಯಾನ್ ಕೂಡ ಒಂದು ಇಲ್ಲಿ ಬಂದು ನಿಂತಿದೆ. ಗೊತ್ತಿಲ್ಲ ಅಲ್ಲಿ ನ್ಯಾಯಾಲಯದ ಕಡೆ ಬಂದಿರೋದಾ ಅಲ್ಲ ಇಲ್ಲಿ ಏನಾದರೂ ಗಲಾಟೆ ಆಗತ್ತಂತ ಇಲ್ಲಿ ಪೊಲೀಸನ್ನೇ ನಿಯೋಜನೆ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಇವತ್ತು ಕೊನೆಯ ದಿನ ಅನ್ ಅಂದ್ಕೊಂಡಿದ್ದೀವಿ. ಇವತ್ತೇನೋ ಸಾಯಂಕಾಲದ ಒಳಗಡೆ ನ್ಯಾಯ ಸಿಗತ್ತೆ ಅಂತ ಭರವಸೆ ಇದೆ. ಹಾಗಾಗಿ ಮತ್ತೆ ನಾವು ಸ್ವಲ್ಪ ಸಮಯದ ನಂತರ ಮತ್ತೆ ಮಧ್ಯಾಹ್ನ ಏನಾದರೂ ಅಪ್ಡೇಟ್ ಬಂದಾಗ ನಾವು ಕೂಡಲೇ ಲೈವ್ ಬರ್ತೇವೆ. ಇವತ್ತು ಏನಾಗುತ್ತೆ ಅನ್ನೋದನ್ನು ನಾವು ನೇರ ಪ್ರಸಾರ ನಾವು ಮಾಡ್ತೇವೆ ಅಂತ ಹೇಳ್ತಾ ಈಗಿನ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೇವೆ ನಾವು ಲೈವ್.